ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ರಾಜಕೀಯ ನಾಯಕರ ಹೇಳಿಕೆಗಳು ವಿವಾದಗಳ ಸ್ವರೂಪವನ್ನು ಪಡಿತಾ ಇರುವಂತಹ ಘಟನೆಗಳು ಆಗಾಗ ನಡೀತಲೇ ಇವೆ. ಅದರಲ್ಲೂ ಕೂಡ Congress ದಿನಕ್ಕೊಬ್ಬ ನಾಯಕರಂತೆ ವಿವಾದಗಳನ್ನು ಮೈಮೇಲೆ ಎಳೆದುಕೊಳ್ತಾ ಇದ್ದಾರೆ. ಮಹಾರಾಷ್ಟ್ರದ ಪ್ರತಿಪಕ್ಷದ ನಾಯಕರು ಆಗಿರುವ Congress ನಾಯಕ ವಿಜಯ್ ನಾಮದೇವರಾವ್ ವಾಡೆತ್ತಿವಾರ್ ಉಗ್ರ ಅಜ್ಮಲ್ ಕಸಬ್ ಪರವಾಗಿ ಮಾತನಾಡಿರುವ ಬೆನ್ನಲ್ಲೇ ಮತ್ತೋರ್ವ Congress ನಾಯಕ Pulwama ದಾಳಿ ಪ್ರಕರಣದಲ್ಲಿ ಪಾಕಿಸ್ತಾನಕ್ಕೆ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ. ಹರಿಯಾಣದ ಫರೀದಾಬಾದ್ ಲೋಕಸಭಾ ಕ್ಷೇತ್ರ ಅಭ್ಯರ್ಥಿ ಮಹೇಂದರ್ ಪ್ರತಾಪ್ ಸಿಂಗ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ Pulwama ದಾಳಿ ಪಾಕಿಸ್ತಾನ ನಡೆಸಿರೋದಲ್ಲ, ಬದಲಿಗೆ ಭಾರತ ಸರ್ಕಾರ ನಡೆಸಿರೋದು ಅಂತ ಹೇಳುವ ಮೂಲಕ ವಿವಾದದ ಕಿಡಿಯನ್ನ ಹೊತ್ತಿದ್ದಾರೆ. ಚುನಾವಣಾ ಪ್ರಚಾರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದ ಮಹೇಂದರ್ ಪ್ರತಾಪ್ ಸಿಂಗ್, Pulwama ದಾಳಿಯ ರಹಸ್ಯ ಈಗ ಬಯಲಾಗಿದೆ. ಬಹುದೊಡ್ಡ ದಾಳಿಯ ಸೂಚನೆ ಇರೋದ್ರಿಂದ ನಮ್ಮ ಯೋಧರು ರಸ್ತೆ ಮೂಲಕ ಬರೋದು ಅಷ್ಟೊಂದು ಸುರಕ್ಷಿತ ಅಲ್ಲ. ಅವರನ್ನ ಏರ್ಲಿಫ್ಟ್ ಮಾಡುವ ಅಂತ ಪ್ರಧಾನಿ ಮೋದಿಗೆ ಮೊದಲೇ ಮನವಿ ಮಾಡಿದೆ ಅಂತ ಅವರದ್ದೇ ರಾಜ್ಯಪಾಲ ಸತ್ಯಪಾಲ್ ಮಲಿಕ್ ಈ ಹಿಂದೆಯೇ ಹೇಳಿದ್ರು. ಹೀಗಾಗಿ ಅದು ಒಂದು BJP ಯ ರಾಜಕೀಯ ಪಿತೂರಿ ಅನ್ನೋದು ಸ್ಪಷ್ಟವಾಗಿ ಕಾಣ್ತಿದೆ. ಅದು ಎರಡನೇ ಬಾರಿ ಚುನಾವಣೆಯಲ್ಲಿ ಗೆಲುವು ಸಾಧಿಸಲು ನಡೆಸಿದ ಚುನಾವಣಾ ಸ್ಟಂಟ್. ಇದೀಗ ಅವರು ಮೂರನೇ ಬಾರಿ ಗೆಲುವಿಗೆ ತಯಾರಿ ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ದಾರೆ.
Pulwama आज सबके सामने है, Pulwama सबके सामने, देश के सामने खुल गया। उनके गवर्नर ने, वो उन्हीं का गवर्नर है, उसने सारे भेद खोल दिए कि मैं तो कश्मीर का गवर्नर था भाई, मैंने तो भरसक कोशिश की, प्रधानमंत्री टेलीफोन किया कि आप ऐसा ना करिए, उन्हें सारी राज का पता लग गया, हमें एयरलिफ्ट दे दीजिए, हम इस रास्ते से नहीं भेजना चाहते।
ಈ ವಿಡಿಯೋವನ್ನ BJP ಮುಖಂಡ ವಿಷ್ಣುವರ್ಧನ್ ರೆಡ್ಡಿ ಎಕ್ಸ್ನಲ್ಲಿ ಶೇರ್ ಮಾಡಿದ್ದು, Pulwama ದಾಳಿಯಲ್ಲಿ ಭಾರತ ನಲವತ್ತಕ್ಕೂ ಹೆಚ್ಚು ಸೈನಿಕರನ್ನ ಕಳೆದುಕೊಂಡಿದೆ. ಇಡೀ ದೇಶವೇ ಪಾಕಿಸ್ತಾನದ ಕುತಂತ್ರದ ಬಗ್ಗೆ ಕೆಂಡ ಕಾರ್ತಾ ಇದೆ. ಆದರೆ ಲಜ್ಜೆಗೆಟ್ಟ Congress ಮಾತ್ರ ಪಾಕಿಸ್ತಾನಕ್ಕೆ ಕ್ಲೀನ್ ಚಿಟ್ ನೀಡ್ತಾ ಇದೆ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ.